Chamundi ಬೆಟ್ಟದಲ್ಲಿ ಮೂರನೇ ಆಷಾಢ ಶುಕ್ರವಾರದ ಸಂಭ್ರಮ ಮನೆ ಮಾಡಿರುವಂಥದ್ದು. ಗಜಲಕ್ಷ್ಮಿ ಅಲಂಕಾರದಲ್ಲಿ ತಾಯಿ ಚಾಮುಂಡೇಶ್ವರಿ ಇವತ್ತು ಕಂಗೊಳಿಸ್ತಾ ಇರುವಂಥದ್ದು. ಬೆಳ್ಳಂ ಬೆಳಗ್ಗೆಯಿಂದನೂ ಕೂಡ ಭಕ್ತರು ಸರತಿ ಸಾಲಿನಲ್ಲಿ ನಿಂತು ತಾಯಿಯ ದರ್ಶನವನ್ನ ಪಡಿತಾ ಇರುವಂಥದ್ದು. ನಾನು ನಿಮಗೆ ಅದನ್ನ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಇವತ್ತೇನಿದೆ ಮೂರನೇ ಆಷಾಢ ಶುಕ್ರವಾರದ ಪ್ರಯುಕ್ತ ಇಂದು ಚಾಮುಂಡಿ ಬೆಟ್ಟದಲ್ಲಿ ತಾಯಿಯ ದರ್ಶನವನ್ನ ಪಡೆದುಕೊಳ್ಳಿಕ್ಕೆ ಸಾಕಷ್ಟು ಸರತು ಸಾಲಿನಲ್ಲೂ ಕೂಡ ಸಾಕಷ್ಟು ಭಕ್ತಾದಿಗಳು ಬಂದು ಇಲ್ಲಿ ಬೆಳ್ಳಂ ಬೆಳಗ್ಗೆಯೂ ಕೂಡ ಇಲ್ಲಿ ನಿಂತಿರುವಂಥದ್ದು. ಇವತ್ತು ಗಜಲಕ್ಷ್ಮಿ ಅಲಂಕಾರದಲ್ಲಿ ನಾಡ ಅಧಿದೇವತೆ ತಾಯಿ ಎಲ್ಲರಿಗೂ ಕೂಡ ದರ್ಶನವನ್ನ ಕೊಡ್ತಾ ಇರುವಂಥದ್ದು. ಅಂದ್ರೆ ಕಳೆದ ಎರಡನೇ ಆಷಾಢ ಶುಕ್ರವಾರದಲ್ಲಿ ಅಲಂಕಾರವನ್ನ ಕಂಪೇರ್ ಮಾಡಿದ್ರೆ ಈ ಬಾರಿ ಅಲಂಕಾರ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಳೆದ ಬಾರಿ ಮಾವಿನ ಹಣ್ಣು ಮತ್ತೆ ವಿವಿಧ ಹಣ್ಣುಗಳಿಂದ ಮತ್ತೆ ವಿವಿಧ ಬಗೆ ಬಗೆಯ ಹೂವುಗಳಿಂದ ಒಂದು ಚಾಮುಂಡಿ ಬೆಟ್ಟ ಏನು ಕಂಗೊಳಿಸ್ತಾ ಇತ್ತು. ಆದ್ರೆ ಈ ಬಾರಿ ಅಲಂಕಾರದ ಒಂದು ವ್ಯವಸ್ಥೆ ಏನಿದೆ ಅನ್ನೋದು ಕೂಡ ನೀವು ನೋಡ್ಬೋದು. ಯಾಕಂದ್ರೆ ಈ ಬಾರಿ ಅಂತಹ ಅಷ್ಟರ ಮಟ್ಟಿಗೆ ಏನು ಅಲಂಕಾರವನ್ನ ಮಾಡಿಲ್ಲ ಅಂತ ಈಗಾಗಲೇ ಭಕ್ತಾದಿಗಳು ಕೂಡ ಹೇಳ್ತಾ ಇರುವಂತದ್ದು. ಈ ಒಂದು ಮೂರನೇ ಆಷಾಢ ಶುಕ್ರವಾರ ಏನಿದೆ ಇಂದು ಕೂಡ ತಾಯಿ ನಾಡ ಅಧಿದೇವತೆಯನ್ನ ಕಣ್ತುಂಬ್ಕೋಬೇಕು ಅಂತ ಸಾಕಷ್ಟು ಭಕ್ತಾದಿಗಳು ಕೂಡ ಬೆಳ್ಳಂಬೆಳಗ್ಗೆಯಿಂದ ಬರ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಕೂಡ ಎಲ್ಲ ಬ್ಯಾರಿಕೇಡ್ಗಳನ್ನ ಹಾಕಿ VIPಗಳಿಗಾಗಿರ್ಬೋದು ಅಥವಾ ಭಕ್ತಾದಿಗಳಿಗಾಗಿರ್ಬೋದು ಒಂದಿಷ್ಟು ವ್ಯವಸ್ಥೆಗಳನ್ನು ಕೂಡ ಪೊಲೀಸರು ಮಾಡಿರುವಂಥದ್ದು. ನಿಮ್ಗೆ ನಾನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈ ಜಾಗ ಏನಿದೆ ಇಲ್ಲಿ ಮಾವಿನ ಹಣ್ಣು ಮತ್ತೆ ಜೋಳ ಆಗಿರ್ಬೋದು, ವಿವಿಧ ಬಗೆಯ ಹೂವುಗಳಿಂದ ಕಳೆದ ಬಾರಿ ಕಂಗೊಳಿಸ್ತಾ ಇತ್ತು. ಈ ಬಾರಿ ಅಂದ್ರೆ ತೆಂಗಿನ ಗರಿ ಮತ್ತೆ ಏನು ಚೆಂಡು ಹೂವು ಇದೆ, ಇದರಿಂದ ಒಂದು ಅಲಂಕಾರವನ್ನ ಮಾಡಿರುವಂಥದ್ದು. ಅಂದ್ರೆ ಆಷಾಢ ಶುಕ್ರವಾರ ತಾಯಿಯ ದರ್ಶನವನ್ನ ಪಡೆದ್ರೆ ಹೆಚ್ಚು ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಏನಿದೆ, ಆ ಒಂದು ನಂಬಿಕೆಯ ತಕ್ಕಂತೆ ಈಗಾಗಲೂ ಕೂಡ ಸಾಕಷ್ಟು ಭಕ್ತಾದಿಗಳು ಕೂಡ ಬರ್ತಾ ಇರುವಂತದ್ದು. ಲಕ್ಷ್ಮಿ ಅಲಂಕಾರದಲ್ಲಿ ತಾಯಿ ಇವತ್ತು ಎಲ್ಲರಿಗೂ ಕೂಡ ದರ್ಶನವನ್ನ ಕೊಡ್ತಾ ಇರುವಂತದ್ದು. ಇನ್ನು ಪ್ರಮುಖವಾಗಿ ಗಮನಿಸೋದಾದ್ರೆ ಇಲ್ಲಿ ಇವತ್ತು ಅಲಂಕಾರವನ್ನ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅನ್ನೋದು ಕೂಡ ಸಾಕಷ್ಟು ಭಕ್ತಾದಿಗಳ ಮಾತಾಗಿರುವಂತದ್ದು. ಬರುವಂತಹ ಭಕ್ತಾದಿಗಳು ಕೂಡ ಸಾಕಷ್ಟು ಅಲಂಕಾರಗಳ ಬಗ್ಗೆ ಮಾತನಾಡ್ತಿರುವಂತದ್ದು. ಹಾಗಾಗಿ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ ಈ ಬಾರಿ ಮೂರನೇ ಆಷಾಢ ಶುಕ್ರವಾರವೂ ಕೂಡ ತಾಯಿ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಒಂದ್ ರೀತಿ ಸಂಭ್ರಮ ಕಳೆಗಟ್ಟಿರುವಂಥದ್ದು. ಇನ್ನೂ ಒಂದು ವಾರ ಬಾಕಿ ಇರುವಂತಹ ಹಿನ್ನೆಲೆಯಲ್ಲೂ ಕೂಡ ಭಕ್ತಾದಿಗಳು ಆಷಾಢ ಮಾಸದ ಶುಕ್ರವಾರದಲ್ಲಿ ತಾಯಿಯ ದರ್ಶನವನ್ನ ಪಡಿಬೇಕು ಅಂತ ಈಗಾಗಲೇ ಹಲವು ಕಡೆಗಳಿಂದ ಅಂದ್ರೆ ವಿವಿಧ ರಾಜ್ಯಗಳಿಂದನೂ ಕೂಡ ಚಾಮುಂಡಿ ಬೆಟ್ಟಕ್ಕೆ ಬಂದು ಇಲ್ಲಿ ತಾಯಿಯ ದರ್ಶನವನ್ನ ಪಡೆದು ಪುನೀತರಾಗ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೈತನ್ಯ, Namma TV Mysuru.